ಹೊಸ ವರ್ಷಾಚರಣೆ ಬರ್ತಾ ಇದ್ದಂತೆ ಎಲ್ಲರೂ ಕೂಡ ಹೊಸ ವರ್ಷವನ್ನ ಆಚರಿಸ್ಬೇಕು, ಹಾಗ ಆಚರಿಸ್ಬೇಕು, ಹೀಗ ಆಚರಿಸ್ಬೇಕು ದೊಡ್ಡ ಮಟ್ಟದಲ್ಲಿ ಅಂತ ಸೆಲೆಬ್ರೇಟ್ ಮಾಡೋದಕ್ಕಿಂತ ಜಾಗಗಳನ್ನ ಗುರುತು ಮಾಡ್ಕೊಂಡಿರ್ತಾರೆ. ಆದ್ರೆ ಎಲ್ಲಿವರೆಗೂ ನೀವು ಸೆಲೆಬ್ರೇಟ್ ಮಾಡ್ಬೋದು, ಎಲ್ಲಿ ಸೆಲೆಬ್ರೇಟ್ ಮಾಡ್ಬೋದು, ಹೇಗ್ ಸೆಲೆಬ್ರೇಟ್ ಮಾಡ್ಬೇಕು, ಅದೆಲ್ಲದಕ್ಕೂ ಕೂಡ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ರಿಲೀಸ್ ಆಗಿದ್ದಾವೆ. ಇನ್ನು ವಾಹನ ನಿಲುಗಡೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ರೂಲ್ಸ್ ಇದ್ದಾವೆ. ವಾಹನ ನಿಲುಗಡೆ ನಿಷೇಧಕ್ಕೆ ಒಂದಷ್ಟು ರೂಲ್ಸ್ ಅನ್ನ ಕೊಟ್ಟಿದ್ದಾರೆ, ಯಾವ್ಯಾವ ರಸ್ತೆಯಲ್ಲಿ ಹೇಗೆ ಹೇಗೆ ಅಂತ. MG ರಸ್ತೆ, ಅನಿಲ್ ಕುಂಬ್ಳೆ ವೃತ್ತ ಟು ಟ್ರಿನಿಟಿ ವೃತ್ತ ವಾಹನ ನಿಲುಗಡೆಗೆ ಇಲ್ಲಿ ನಿಷೇಧವನ್ನ ಹೇರಲಾಗಿದೆ. ಇಲ್ಲಿ ನಿಮ್ಮ ವಾಹನಗಳನ್ನ ಪಾರ್ಕ್ ಮಾಡುವಂತಿಲ್ಲ. ಬ್ರಿಗೇಡ್ ರಸ್ತೆಯಿಂದ Art Craft Junction to Opera Junction ಇಲ್ಲೂ ಕೂಡ ನೀವು ನಿಮ್ಮ ವಾಹನಗಳನ್ನ ನಿಲ್ಲಿಸೋ ಹಾಗಿಲ್ಲ. ಚರ್ಚ್ ಸ್ಟ್ರೀಟ್, ಬ್ರಿಗೇಡ್ ರಸ್ತೆ ಟು ಸೈಂಟ್ ಮಾರ್ಕ್ಸ್ ಜಂಕ್ಷನ್ ಇಲ್ಲೂ ಕೂಡ ವಾಹನ ನಿಲುಗಡೆಗೆ ಅವಕಾಶ ಇರೋದಿಲ್ಲ. ಚರ್ಚ್ ಸ್ಟ್ರೀಟ್, ಬ್ರಿಗೇಡ್ ರಸ್ತೆ ಟು ಸೈಂಟ್ ಮಾರ್ಕ್ಸ್ ಜಂಕ್ಷನ್ ಸೇರಿದಂತೆ ಅನೇಕ ಏರಿಯಾಗಳಲ್ಲಿ ವಾಹನ ಪಾರ್ಕಿಂಗ್ಗೆ ನಿಷೇಧ ಹೇರಲಾಗ್ತಾ ಇದೆ. ಮ್ಯೂಸಿಯಂ ರಸ್ತೆ, MG ರಸ್ತೆ ಜಂಕ್ಷನ್ ಟು ಬ್ಯಾಂಕ್ ಸರ್ಕಲ್ನಲ್ಲೂ ಕೂಡ ನಿಮ್ಮ ವಾಹನಗಳನ್ನ ನಿಲ್ಲಿಸುವಂತಿಲ್ಲ. ಡಿಸೆಂಬರ್ 31ರ ಸಂಜೆ 4 ಗಂಟೆಯ ಒಳಗಾಗಿ ನೀವು ನಿಮ್ಮ ವಾಹನಗಳನ್ನ ತೆರವು ಮಾಡಬೇಕಾಗುತ್ತೆ.